ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿಹಾರ ಎಲೆಕ್ಷನ್ ಹತ್ತಿರ ಬರ್ತಾ ಇದೆ. ಬಿಹಾರ ಎಲೆಕ್ಷನ್ನನ್ನು ಹೇಗಾದರೂ ಮಾಡಿ ಗೆಲ್ಲಲೇಬೇಕು ಅಂತ Rahul Gandhi ಪಣ ತೊಟ್ಟಿದ್ದಾರೆ. ಅದಕ್ಕಾಗಿಯೇ ಬಿಜೆಪಿಯ ಮೇಲೆ ಮತ್ತು ಚುನಾವಣಾ ಆಯೋಗದ ಮೇಲೆ ಸಾಲು ಸಾಲು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಬಿಹಾರ ಎಲೆಕ್ಷನ್ ಮೇಲೆ ಕಾಂಗ್ರೆಸ್ ಬಹಳ ಅಂದರೆ ಬಹಳ ನಂಬಿಕೆ ಇಟ್ಕೊಂಡಿದೆ ಮತ್ತು ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿದೆ. ಇಂತಹ ಟೈಮ್ನಲ್ಲಿಯೇ ಕಾಂಗ್ರೆಸ್ಗೆ ಒಬ್ಬರಾದ ಮೇಲೆ ಒಬ್ಬರು ಶಾಕ್ ಕೊಡ್ತಾ ಇದ್ದಾರೆ. ಕಳೆದ ವಾರವಷ್ಟೇ Dk Shivakumar ಅವರು ಶಾಕ್ ಕೊಟ್ಟಿದ್ರು, ಅದರ ಹಿಂದೆ ರಾಜಣ್ಣ ಅವರು ಶಾಕ್ ಕೊಟ್ಟರು. ಈಗ ಮತ್ತೊಬ್ಬರು ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ತೆಲಂಗಾಣದ ಮುಖ್ಯಮಂತ್ರಿಯಾಗಿರುವಂತಹ Revanth Reddy. ಹಾಗಾದರೆ ಗೆಳೆಯರೆ, Revanth Reddy ಅವರು ಕೊಟ್ಟಿರುವಂತಹ ಶಾಕ್ ಏನು? ಈ ಒಂದು ಶಾಕ್ನಿಂದ ಬಿಹಾರ ಎಲೆಕ್ಷನ್ ಮೇಲೆ ಕಣ್ಣಿಟ್ಟಿರುವಂತಹ ಕಾಂಗ್ರೆಸ್ಗೆ ಯಾವ ಮಟ್ಟಿನ ಎಫೆಕ್ಟ್ ಆಗತ್ತೆ ಅನ್ನೋದು, ಅದರ ಜೊತೆಗೆ Revanth Reddy ಅವರು ಕೊಟ್ಟಿರುವಂತಹ ಈ ಶಾಕ್ ಇದೆಯಲ್ಲ, ಇದು ನೇರವಾಗಿ ಬಿಹಾರ ಎಲೆಕ್ಷನ್ ಮೇಲೆ ಎಫೆಕ್ಟ್ ಆಗುತ್ತೆ. ಕೇವಲ ಕಾಂಗ್ರೆಸ್ಗೆ ಮಾತ್ರ ಅಲ್ಲ, INDIA ಒಕ್ಕೂಟಕ್ಕೂ ಕೂಡ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುತ್ತೆ. ಹಾಗಾದರೆ ಗೆಳೆಯರೆ, Revanth Reddy ಅವರು ಹೇಳಿರೋದು ಏನು ಮತ್ತು ಇದು ಯಾವ ರೀತಿಯಾಗಿ ಎಫೆಕ್ಟ್ ಆಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಕರ್ನಾಟಕದಲ್ಲಿ Dk Shivakumar ಅವರು ಕಾಂಗ್ರೆಸ್ಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ Rahul Gandhi ಅವರಿಗೆ. ಯಾವ Rahul Gandhi ಬಿಹಾರ ಎಲೆಕ್ಷನ್ಗೋಸ್ಕರ RSS ಹೆಸರನ್ನ ಬಳಸ್ಕೊಳ್ತಾ ಇದ್ದಾರೋ, RSS ಕಂಡ್ರೆ ಆಗೋದಿಲ್ಲ, RSS ಒಂದು ಭಯೋತ್ಪಾದಕ ಸಂಘಟನೆ ಅಂತ ಹೇಳ್ತಾ ಇದ್ದಾರೋ, ಸೊ ಅಂತಹ RSS ಮೇಲೆ Dk Shivakumar ಅವರು ಮೋಹವನ್ನು ಹೊಂದಿದ್ದು, ಅಂತಹ RSS ಗೀತೆಯನ್ನು ಹಾಡಿದ್ದು, ಆ ನಂತರದಲ್ಲಿ ಅದನ್ನು ಅವರು ಸಮರ್ಥಿಸಿಕೊಂಡಿದ್ದು, ಆಮೇಲೆ ಅವರು ಕ್ಷಮೆ ಕೇಳಿದ್ರು, ಅದೆಲ್ಲವೂ ಕೂಡ ಆಯಿತು. ಆದರೆ ಅದು ಪ್ರತಿಪಕ್ಷಗಳಿಗೆ ಯಾವ ಮಟ್ಟದಲ್ಲಿ ಅಸ್ತ್ರ ಆಗಿದೆ ಅಂದರೆ, ನಿಮ್ಮ ಪಕ್ಷದಲ್ಲಿ ಸಿದ್ಧಾಂತಗಳನ್ನು ಒಪ್ಪಿಕೊಳ್ಳೋದಕ್ಕೆ ನಿಮ್ಮ ನಾಯಕರೇ ರೆಡಿ ಇಲ್ಲ, ಹಾಗಾಗಿಯೇ ಅವರು ನಮ್ಮ ಸಿದ್ಧಾಂತವನ್ನು ಒಪ್ಪಿಕೊಂಡಿದ್ದಾರೆ, ಒಪ್ಪಿಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದ್ದಾರೆ ಅನ್ನುವ ಮಟ್ಟದಲ್ಲಿ ಅದು ರಾಷ್ಟ್ರ ಮಟ್ಟದಲ್ಲಿ ಪ್ರಚಾರ ಆಯಿತು. ಅದರ ಹಿಂದೆ KN Rajanna ಅವರು ಎಲೆಕ್ಷನ್ ಅಕ್ರಮದ ವಿಚಾರವಾಗಿ ಏನು Rahul Gandhi ಅವರ ಮಾತನಾಡಿದ್ದರ ವಿರುದ್ಧ ಮಾತನಾಡಿದ್ರಲ್ಲ, ಅದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿ ಅಂತಿಮವಾಗಿ KN Rajanna ಅವರ ತಲೆದಂಡವೇ ಆಗಿ ಹೋಯಿತು. ಇಷ್ಟೆಲ್ಲ ಆಗ್ತಾ ಇರುವಂತಹ ಬೆಳವಣಿಗೆಗಳ ನಡುವೆ ಈಗ ತೆಲಂಗಾಣದ ಮುಖ್ಯಮಂತ್ರಿ Revanth Reddy ಅವರು ಕೂಡ Rahul Gandhi ಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ. ಗೆಳೆಯರೆ, Revanth Reddy ಅವರು ಕಾಂಗ್ರೆಸ್ನಿಂದ ಅಲ್ಲಿ ಆರಿಸಿ ಬಂದರು. ಅಲ್ಲಿ ಯಾವ ಮಟ್ಟದಲ್ಲಿ Revanth Reddy ಅವರು ಹೆಸರು ಮಾಡಿದ್ರು, ಆ ನಂತರದಲ್ಲಿ ಹೇಗೆ ಆರಿಸಿ ಬಂದರು, ಅದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಆ ವಿಚಾರವನ್ನು ನಾವು ಇಲ್ಲಿ ಪ್ರಸ್ತಾಪವನ್ನು ಮಾಡೋದಿಲ್ಲ. ಆದರೆ ಈಗ Revanth Reddy ಯಾವ ಮಟ್ಟಿಗೆ ರೋಸಿ ಹೋಗಿದ್ದಾರೆ ಅಂದರೆ, ನನಗೆ ಸರ್ಕಾರ ನಡೆಸೋದಕ್ಕೆ ಆಗ್ತಾ ಇಲ್ಲ, ನನಗೆ ಏನೂ ಅಂದರೆ ಏನೂ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ, ಈ ಗ್ಯಾರಂಟಿಯ ಎಫೆಕ್ಟ್ನಿಂದಾಗಿ ನಾನು ರೋಸಿ ಹೋಗಿದ್ದೇನೆ. ಗ್ಯಾರಂಟಿಯ ಎಫೆಕ್ಟ್ ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅಂದರೆ, ನಾವು ಇಲ್ಲಿ ಸರ್ಕಾರದ ಜಮೀನನ್ನು ಮಾರಿ ಏನಾದರೂ ಸರಿದೂಗಿಸೋಣ ಅಂದರೆ ಸರ್ಕಾರಿ ಜಮೀನು ಕೂಡ ನಮ್ಮ ಬಳಿ ಇಲ್ಲ.
ಎಲ್ಲವೂ ಕೂಡ ಬರಿದಾಗಿದೆ, ಸುಟ್ಟು ಕರಕಲಾಗಿ ಹೋಗಿದೆ ನಮ್ಮ ಬೊಕ್ಕಸ ಅನ್ನುವ ಹಾಗೆ ಮಾತನಾಡಿದ್ದಾರೆ. ಇದೇ ವರ್ಡನ್ನು ಅವರು ಯೂಸ್ ಮಾಡಿದ್ದು. ಬೊಕ್ಕಸ ಎಲ್ಲವೂ ಕೂಡ ಬರಿದಾಗಿದೆ, ನಮ್ಮ ಹತ್ರ ಏನಂದ್ರೆ ಏನೂ ಇಲ್ಲ ಕೊಡೋದಕ್ಕೆ, ಎಲ್ಲವೂ ಕೂಡ ಮುಗಿದು ಹೋಗಿದೆ ಅನ್ನುವ ರೀತಿಯಾಗಿ ಅಥವಾ ಅನ್ನುವಂತಹ ಸ್ಟೇಟ್ಮೆಂಟನ್ನು ಅದು ಕೂಡ ಓಪನ್ ಆಗಿರುವಂತಹ ಸ್ಟೇಜ್ ಮೇಲೆ Revanth Reddy ಅವರು ಕೊಟ್ಟಿದ್ದಾರೆ. Revanth Reddy ಅವರು ಇದೇ ಮೊದಲನೇ ಬಾರಿ ಈ ತರಹದ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಲ್ಲ. ಈ ಹಿಂದೆಯೂ ಕೂಡ ಸರ್ಕಾರಿ ನೌಕರರ ಸಂಬಳದ ವಿಚಾರವಾಗಿಯೂ ಕೂಡ ಹೇಳಿದ್ರು. ಸರ್ಕಾರಿ ನೌಕರರಿಗೆ ನಮಗೆ ಸಂಬಳ ಕೊಡೋದಕ್ಕಾಗುತ್ತಾ ಇಲ್ಲ, ನಾವು ಗ್ಯಾರಂಟಿಯಿಂದ ರೋಸಿ ಹೋಗಿದ್ದೇವೆ, ರಾಜ್ಯ ಎಲ್ಲವನ್ನೂ ಕಳೆದುಕೊಂಡಿದೆ, ನಾವು ದಿವಾಳಿಯಾಗಿ ಹೋಗಿದ್ದೇವೆ, ಸೊ ಹಾಗಾಗಿ ನಿಮಗೆ ನಾವು ಸಂಬಳವನ್ನು ಕೊಡೋದಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಸರ್ಕಾರಿ ನೌಕರರ ಕೈ ಮುಗಿದು ಕೇಳ್ಕೊಂಡು ಬಿಟ್ಟಿದ್ರು Revanth Reddy ಅವರು. ಆದರೆ ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಸರ್ಕಾರದ ಜಮೀನು ಕೂಡ ಇಲ್ಲ, ಸರ್ಕಾರದ ಹೆಸರಿನಲ್ಲಿ ಒಂದು ಸಣ್ಣ ಜಮೀನು ಕೂಡ ಇಲ್ಲ, ಅಷ್ಟರ ಮಟ್ಟಿಗೆ ನಾವು ಎಲ್ಲವನ್ನ ಕಳೆದುಕೊಂಡಿದ್ದೇವೆ, ನಾವು ಬರಿಗೈಯಲ್ಲಿ ಈಗ ನಿಂತಿದ್ದೇವೆ, ನಾವು ಯಾರಿಗಾದರೂ ಹೋಗಿ ಈಗ ದೇಣಿಗೆ ಕೇಳಬೇಕು ರಾಜ್ಯವನ್ನ ನಡೆಸೋಕೆ ಅಂತ ಈಗ Revanth Reddy ಮಾತನಾಡಿದ್ದಿದೆಯಲ್ಲ, ಇದು ಬಹಳ ಅಂದರೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದು ಬಿಜೆಪಿಗೆ ಬಹಳ ದೊಡ್ಡ ಅಸ್ತ್ರವಾಗಿ ಪರಿಣಮಿಸ್ತಾ ಇದೆ. ಯಾಕೆಂದರೆ ಗೆಳೆಯರೆ, ಬಿಹಾರ ಎಲೆಕ್ಷನ್ನಲ್ಲಿ ಬಿಜೆಪಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಈ ಗ್ಯಾರಂಟಿಗಳನ್ನು ಅಲ್ಲ, ಅಲ್ಲಿ ಅವರು ಅಭಿವೃದ್ಧಿಯನ್ನು ಕಾನ್ಸಂಟ್ರೇಟ್ ಮಾಡಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಈಗ ಮಹಾರಾಷ್ಟ್ರದಲ್ಲಿಯೂ ಕೂಡ ಕಾಂಗ್ರೆಸ್ ಕೊಟ್ಟಿತ್ತು ಅಂತ ಬಿಜೆಪಿಯವರು ಕೂಡ ಗ್ಯಾರಂಟಿಯ ಹಿಂದೆ ಬಿದ್ದರು, ದೆಹಲಿಯಲ್ಲಿಯೂ ಕೂಡ ಬಿಜೆಪಿಯವರು ಗ್ಯಾರಂಟಿ ಹಿಂದೆ ಬಿದ್ದರು. ಆ ಗ್ಯಾರಂಟಿಗಳಿಂದಲೇ ಬಿಜೆಪಿಯಲ್ಲಿ ಗೆದ್ದಿರಬಹುದು, 30 ವರ್ಷದ ನಂತರ ಅಧಿಕಾರಕ್ಕೆ ಬಂದಿರಬಹುದು. ಒಟ್ಟಾರೆ ಬಿಜೆಪಿಯು ಕೂಡ ಈ ಗ್ಯಾರಂಟಿಯ ಹಿಂದೆ ಬಿದ್ದಿಲ್ಲ ಅಂತಲ್ಲ, ಆದರೆ ಈಗ ಬಿಹಾರ ಎಲೆಕ್ಷನ್ ಮೇಲೆ ಅವರು ಗ್ಯಾರಂಟಿಗಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ಬಿಹಾರದಲ್ಲಿ ಆಗಬೇಕಾಗಿರುವಂತಹ ಒಂದಷ್ಟು ಅಭಿವೃದ್ಧಿ ಕೆಲಸಗಳ ಮೇಲೆ ಕಾನ್ಸಂಟ್ರೇಟನ್ನು ಮಾಡಿ ಅವರು ಈಗ ಚುನಾವಣೆಯ ಪ್ರಚಾರ ಮಾಡ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಒಬ್ಬ CM ಅಂದರೆ ಕಾಂಗ್ರೆಸ್ ಆಡಳಿತ ಇರುವಂತಹ CMA ಈ ರೀತಿಯಾಗಿ ನಾನು ಏನೂ ಮಾಡೋದಕ್ಕಾಗೋದಿಲ್ಲ, ರಾಜ್ಯ ದಿವಾಳಿ ಆಗಿದೆ ಅಂತ ಹೇಳಬೇಕಾದ್ರೆ ಇದು ಕಾಂಗ್ರೆಸ್ ಮಾಡೆಲ್ ಅಂತ ತೋರಿಸ್ಕೊಳ್ಳೋದಕ್ಕೆ BJPಗೆ ಬಹಳ ಅಂದರೆ ಬಹಳ ಒಳ್ಳೆಯ ಅಸ್ತ್ರ ಸಿಕ್ಕಿದೆ. ಅದನ್ನು ಬಹಳ ಚೆನ್ನಾಗಿ BJP use ಮಾಡ್ಕೊಳ್ತಾರೆ. ಇದು ಕಾಂಗ್ರೆಸ್ಗೆ ನೇರವಾಗಿರುವಂತಹ ಎಫೆಕ್ಟ್ ಬಿಹಾರದ ಮೇಲಾಗುತ್ತೆ. ಕೇವಲ ಕಾಂಗ್ರೆಸ್ಗೆ ಮಾತ್ರ ಅಲ್ಲ, ಅಲ್ಲಿ ಕಾಂಗ್ರೆಸ್ನ ಮಿತ್ರ ಪಕ್ಷಗಳಿಗೂ ಕೂಡ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗಿಯೇ ಆಗತ್ತೆ. ಯಾಕೆಂದರೆ ಗೆಳೆಯರೆ, ಬಿಹಾರದಲ್ಲಿಯೂ ಕೂಡ ಈ ರೀತಿಯಾಗಿ ಗ್ಯಾರಂಟಿಗಳನ್ನ ಕೊಟ್ಟು ಗೆಲ್ಲಬಹುದು ಅಂತ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷ ಬಹಳ ಚೆನ್ನಾಗಿಯೇ ಒಂದು ಅಧ್ಯಯನವನ್ನು ಮಾಡಿಕೊಂಡು ಒಂದಷ್ಟು ಗ್ಯಾರಂಟಿಗಳನ್ನು ಇಂಟ್ರೊಡ್ಯೂಸ್ ಮಾಡೋದಕ್ಕೆ ರೆಡಿಯಾಗಿದೆ.
ಇಂತಹ ಸಂದರ್ಭದಲ್ಲಿ ತೆಲಂಗಾಣದ ಮುಖ್ಯಮಂತ್ರಿ, ಅಂದರೆ ಕಾಂಗ್ರೆಸ್ ಆಡಳಿತ ಇರುವಂತಹ ಸರ್ಕಾರದ ಮುಖ್ಯಮಂತ್ರಿ, ನನ್ನ ಕೈಯಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ, ಗ್ಯಾರಂಟಿಯಿಂದ ದಿವಾಳಿ ಆಗಿದ್ದೇನೆ ಅಂದರೆ ಇದು ಕಾಂಗ್ರೆಸ್ಗೆ ಬಹಳ ದೊಡ್ಡ ಮಟ್ಟದ ಶಾಕ್ ಆಗುತ್ತೆ. ಇನ್ನು ಗೆಳೆಯರೆ, ಕರ್ನಾಟಕದ ವಿಚಾರವೂ ಕೂಡ ಏನು ಇದಕ್ಕೆ ಹೊರತಾಗಿಲ್ಲ. CIGನೇ ಕರ್ನಾಟಕಕ್ಕೆ ಉಗಿದಿದೆ. ಈ ನೀವು ಎಕನಾಮಿಯನ್ನು, ರಾಜ್ಯದ ಎಕನಾಮಿಯನ್ನು ಎಲ್ಲಿ ಮಟ್ಟಿಗೆ ತೆಗೆದುಕೊಂಡು ಹೋಗ್ತೀರಿ? ಎಷ್ಟಿದ್ದಂತಹ ಸಾಲ ಎಷ್ಟಾಗಿದೆ? 3 ಪಟ್ಟು ಸಾಲವನ್ನು ನೀವು ಜಾಸ್ತಿ ಮಾಡ್ಕೊಂಡಿದ್ದೀರಿ. ಮುಂದೆ ಹೀಗಾದರೆ ಪರಿಸ್ಥಿತಿ ಏನು ಅಂತ CIG ವರದಿಯೇ ಹೇಳ್ತಾ ಇರಬೇಕಾದ್ರೆ ನಮ್ಮ ಸಿದ್ದರಾಮಯ್ಯನವರಂತೂ ಇಲ್ಲ ಇಲ್ಲ, ಗ್ಯಾರಂಟಿಯಿಂದ ಯಾವ ಅಭಿವೃದ್ಧಿಗೂ ಕುಂಠಿತ ಆಗಿಲ್ಲ, ಎಲ್ಲ ಅಭಿವೃದ್ಧಿಯೂ ಕೂಡ ಆಗ್ತಾ ಇದೆ, ನಾವು ರಾಜ್ಯವನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ನಮ್ಮಲ್ಲಿ ಅಭಿವೃದ್ಧಿಗೆ ಕೊರತೆ ಇಲ್ಲ, ಗ್ಯಾರಂಟಿಗೂ ಕೊರತೆ ಇಲ್ಲ ಅಂತ Siddaramaih ಅವರು ತಮ್ಮ ಕಾಂಗ್ರೆಸ್ ಪಕ್ಷವನ್ನು ಮತ್ತು ಸರ್ಕಾರವನ್ನು ಕಾಪಾಡಿಕೊಂಡು ಬರ್ತಾ ಇದ್ದಾರೆ. ಆದರೆ ಇಲ್ಲಿಯೂ ಕೂಡ 1,17,000 ನೌಕರರಿಗೆ 3 ತಿಂಗಳಿನಿಂದ ಸಂಬಳ ಆಗಿಲ್ಲ. ಇವೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಆದರೆ Revanth Reddy ಅವರು ಹೇಳಿರುವ ತರಹ ಸಿದ್ದರಾಮಯ್ಯನವರು ಹೇಳ್ತಾ ಇಲ್ಲ. ಸಿದ್ದರಾಮಯ್ಯನವರು ಕಾಪಾಡ್ಕೊಳ್ಳೋ ಹಾಗೆ Revanth Reddy ಅವರು ಕಾಪಾಡ್ಕೊಳ್ಬೋದಿತ್ತು. ಆದರೆ ತೆಲಂಗಾಣದಲ್ಲಿ ಅಂತಹ ಪರಿಸ್ಥಿತಿಯಂತೂ ಇಲ್ಲವೇ ಇಲ್ಲ. ತೆಲಂಗಾಣ ಆಲ್ರೆಡಿ ಈಗ ದಿವಾಳಿಯಾಗಿದೆ. ಅಂದರೆ ಅವ್ರು ಹೇಳುವ ಅರ್ಥ ನೋಡಿ, ಸರ್ಕಾರಿ ಜಾಗವೂ ಇಲ್ಲ ಅಂದರೆ ಅದನ್ನೂ ಕೂಡ ಇವರು ಮಾರಿ ಗ್ಯಾರಂಟಿಗೆ ಹಾಕಿದ್ದಾರೆ ಅನ್ಸುತ್ತೆ. ಸೊ ಅಷ್ಟರ ಮಟ್ಟಿಗೆ ತೆಲಂಗಾಣ ಬಂದು ನಿಂತಿದೆ. ಕರ್ನಾಟಕದಲ್ಲಿಯೂ ಕೂಡ ಈ ಗ್ಯಾರಂಟಿಗಳು ಇದೇ ತರಹ ಮುಂದುವರೆದರೆ ಕರ್ನಾಟಕದ ಪರಿಸ್ಥಿತಿಯೂ ಕೂಡ ಇದಕ್ಕೆ ಹೊರತಾಗೋದಿಲ್ಲ. ಇನ್ನು ಸಿದ್ದರಾಮಯ್ಯನವರಂತೂ ಯಾವುದೂ ಕೂಡ ಓಪನ್ ಆಗಿ ಹೇಳೋದೇ ಇಲ್ಲ, ಎಲ್ಲವೂ ಕೂಡ ಕಣ್ಣಿಗೆ ಕಾಣಿಸ್ತಾ ಇದೆ. ಅಲ್ಲಿ ವಿದ್ಯಾರ್ಥಿಗಳ ಶಿಷ್ಯವೇತನ ಇಲ್ಲ, ವಾಲ್ಮೀಕಿ ನಿಗಮ ಮಂಡಳಿಯ ಹಣ ಅಂದರೆ ಏನು, ವಾಲ್ಮೀಕಿ ಸಮುದಾಯದ ಶಿಷ್ಯವೇತನಕ್ಕೆ ಬೇಕಾಗಿರುವಂತಹ ಹಣ ಗ್ಯಾರಂಟಿಗೆ ಹೋಯಿತು. ಆನಂತರ ದಲಿತರ ಹಣವೂ ಕೂಡ ಗ್ಯಾರಂಟಿಗೆ ಹೋಯಿತು. ಇರೋ ಬರೋ ಹಣ ಎಲ್ಲವೂ ಕೂಡ ಗ್ಯಾರಂಟಿಗೆ ಹೋಗಿದೆ. ಆದರೆ ಆ ಗ್ಯಾರಂಟಿಗಳು ಸಮರ್ಪಕವಾಗಿ ತಲುಪ್ತಾ ಇಲ್ಲ. ಈ ರೀತಿಯಾಗಿ ಗ್ಯಾರಂಟಿಯಲ್ಲಿ ನೂರಾರು ಗೊಂದಲಗಳು ಕರ್ನಾಟಕದಲ್ಲಿದೆ. ಇಷ್ಟಿದ್ರೂ ಕೂಡ ಸಿದ್ದರಾಮಯ್ಯನವರು ಮಾತ್ರ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಸಮರ್ಥನೆ ಮಾಡ್ಕೊಳ್ತಾರೆ. ಒಟ್ಟಾರೆಯಾಗಿ ಗೆಳೆಯರೆ, Revanth Reddy ಕೊಟ್ಟಿರುವಂತಹ ಈ ಶಾಕ್ ಬಿಹಾರದಲ್ಲಿ ಕಾಂಗ್ರೆಸ್ಗೆ ಯಾವ ರೀತಿಯಾಗಿ ಎಫೆಕ್ಟ್ ಕೊಡಲಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.